ಯಾದಗಿರಿ ಜಿಲ್ಲಾ ಕೇಂದ್ರ ಆಗಿ 14 ವರ್ಷ ಗತಿಸಿದರೂ ಕೂಡ ಇಲ್ಲಿ ರೈಲು ನಿಲ್ದಾಣ ಇದ್ದರೂ ಕೂಡ ಏನದಂದರೆ, ಬಾಂಬೆ, ಬೆಂಗಳೂರು, ಮದ್ರಾಸ್ ಮತ್ತು ಬೆಂಗಳೂರು ಹೋಗ್ತಕ್ಕಂಥ ಎಕ್ಸ್ಪ್ರೆಸ್ ಗಾಡಿಗಳು, 13 ಎಕ್ಸ್ಪ್ರೆಸ್ ರೈಲು ಗಾಡಿ ಮತ್ತು ಇಂಟರ್ಸಿಟಿ ನಿಲ್ಲದಿರತಕ್ಕಂಥದ್ದು ದುರದೃಷ್ಟಕರ. ತಕ್ಷಣ ರೈಲ್ವೆ ಇಲಾಖೆ ಸಚಿವರು ಮತ್ತು ಗುಂತಕಲ್ DRM ಮತ್ತು ಸೊಲ್ಲಾಪುರ DRM ದಿವ್ಯ ನಿರ್ಲಕ್ಷ್ಯ, ಕುಂಭಕರ್ಣ ನಿದ್ರೆಯಲ್ಲಿ ಜಾರಿರ್ತಕ್ಕಂಥ ಇವರನ್ನು ಬಡಿದೆಬ್ಬಿಸಲು ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಜೋಳದಡಿ ಗ್ರಾಮದಲ್ಲಿ ದೇವಸ್ಥಾನದಲ್ಲಿ ಕಟ್ಟೆಯಿಂದ ವಿನೂತನ ಕಾರ್ಯಕ್ರಮ ಕರಪತ್ರ ಬಿಡುಗಡೆ ಮಾಡುವ ಮುಖಾಂತರ ಇವತ್ತು ಚಾಲನೆ ನೀಡಿದ್ವಿ. ಇದು ಎಲ್ಲ ಎಕ್ಸ್ಪ್ರೆಸ್ ಗಾಡಿ ನಿಂದಿರಬೇಕು ಮತ್ತು ಕೊರೋನಾದಲ್ಲಿ ರದ್ದಾಗಿರ್ತಕ್ಕಂಥ ಇಂಟರ್ಸಿಟಿ ಮರು ಆರಂಭ ಮಾಡುವವರೆಗೆ ಏನದ ನಿರಂತರ ಈ ಅಭಿಯಾನಕ್ಕೆ ಚಾಲನೆ ನೀಡಿ ನಿರಂತರ ಹೋರಾಟಕ್ಕೆ ನಾವು ನಿರ್ಧಾರ ತಗೊಂಡು ಕೂಡ ತಕ್ಷಣ ಅವೆಲ್ಲ ನಿಲುಗಡೆ ಆದರೆ ಸರಿ, ಇಲ್ಲಾಂದ್ರೆ ನಮ್ಮ ಹೋರಾಟ ಎಲ್ಲ ಗಾಡಿ ಎಕ್ಸ್ಪ್ರೆಸ್ ನಿಂದಿರಬೇಕು ಮತ್ತು ಇಂಟರ್ಸಿಟಿ ಮರು ಆರಂಭ ಮಾಡುವವರೆಗೆ ನಾವು ಕುಂಭಕರ್ಣ ನಿದ್ರೆಯಲ್ಲಿ ಜಾರಿರ್ತಕ್ಕಂಥ ರೈಲ್ವೆ ಇಲಾಖೆ ಸಚಿವರು ಮತ್ತು DRM Solapur ಮತ್ತು ಗುಂತಕಲ್ ಇವ್ರನ್ನ ಕುಂಭಕರ್ಣ ನಿದ್ರೆಯಲ್ಲಿ ಜಾರಿರ್ತಕ್ಕಂಥ ಅಧಿಕಾರಿಗಳನ್ನು ಬಡದೆಬ್ಬಿಸ್ತಕ್ಕಂಥ ಕೆಲಸಕ್ಕೆ ಈ ಅಭಿಯಾನ ಚಾಲೂ ಮಾಡಿದ್ವಿ. ಯಾವುದೇ ಕಾರಣ ನಿಂದ್ರಿಸಂಗಿಲ್ಲ. ಇವೆಲ್ಲ ಗಾಡಿ ನಿಲ್ಲುವವರೆಗೆ ನಮ್ಮ ಹೋರಾಟ ಹಂತ ಹಂತವಾಗಿ ಮಾಡಲು ನಿರ್ಧರಿಸಲಾಗಿದ್ವಿ. ಇದು ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಈ ಬಡವರು, ಕಡುಬಡವರು ಇವ್ರನ್ನ ಏನಂತಂದ್ರೆ ಗುಂತಕಲ್ ಬಿಟ್ಟರೆ ಯಾದಗಿರಿ ಅತಿ ಹೆಚ್ಚಿನ ಆದಾಯ ಇರತಕ್ಕಂಥ ರೈಲ್ವೆ ನಿಲ್ದಾಣದಲ್ಲಿ ಎಲ್ಲ ರೈಲು ಗಾಡಿ ನಿಲುಗಡೆ ಮಾಡಲು ರೈಲ್ವೆ ಸಚಿವಾಲಯ ಮತ್ತು DRM Guntakal ಮತ್ತು ಸೋಲಾಪುರ ಅವರು ಎಚ್ಚೆತ್ತುಕೊಳ್ಬೇಕು. ಇಲ್ಲದಿದ್ದರೆ ಅವರ ಹೆಚ್ಚಿನ ಜನಸಂಖ್ಯೆ ಸೇರಿ ಮತ್ತೆ ರೈಲ್ವೆ ನಿಲ್ದಾಣಿಗೆ ಮುತ್ತಿಗೆ ಹಾಕಲು ಕೂಡ ನಾವು ನಿರ್ಧರಿಸಬೇಕಾಗ್ತದೆ ಅಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದ್ದೇನೆ. ಪೂರ ಆಗಿದೆ ಉಸ್ಕ ನೋಡಿ. ಓಕೆ, ಒಂದು ಫೋಟೋ ತಗೊಂಡ್ಬಿಡು ಕ್ಲಿಯರ್. ನೀ ಚಲೋ ಓದ್ಬೇಕು ನೋಡಿ. ಈಗ ನನಗೂ ನನ್ನ ಮ್ಯಾಗ ಬರ್ತೀರ ನೋಡಿ ಜವಾಬ್ದಾರಿ. ಮುಂದೆ ಹಾಸ್ಟೆಲ್ ಗೀಸ್ಟಲ್ ಎಲ್ಲ ವ್ಯವಸ್ಥೆ ಮಾಡಮ್.
ಮಾಡೋದಾದ್ರೆ.
ಮಾತಾಡ. ಮಾತಾಡ, ನಿಲ್ಲಿಸ್ತೇನೆ, ನಿಲ್ಲಿಸ್ತೇನೆ, ಮಾತಾಡ. ಒಂದ್ ನಿಮಿಷ, ಒಂದ್ ನಿಮಿಷ.
ನನ್ನ
ಹೋಗ್ಲಿ.
ಹೆಸರು ಸಾರಿಕಾ ಮಹಾದೇವ್ ಅಂತ. ನಮ್ಮ ಯಾದಗಿರಿ ರೈಲ್ವೆ ಸ್ಟೇಷನ್ ಅಲ್ಲಿ 13 ಟ್ರೈನ್ಗಳು ನಿಂದಿರ್ತಾ ಇಲ್ಲ.
ನಿಂದ್ರ ಸಂತೇಳ ಒಂದ್ 2 ನಿಮಿಷ.
ಇಲ್ಲಿ 13 ಟ್ರೈನ್ಗಳ ಅನುಕೂಲ ಬೇಕು ನಮ್ಗೆ. ಯಾದಗಿರಿ ಜಿಲ್ಲೆಯಾಗಿ ಎಲ್ಲಾ ಅನುಕೂಲ ನಮ್ಗೆ ಬೇಕಾಗಿದೆ.
ನೀವು ಮುಂದಿಂದ್ರ ಪಾದ್ಯಾವ ಮುಂದಿಂದ್ರ ಬಂದೆ.
ಎಷ್ಟೋ ಹಳ್ಳಿಗಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ.
ನಾ ಬಂದು ನೋಡ್ಕೊಂತೀನಿ. ನಾವಿಲ್ಲಿ ಬಂದು ಕುಂತೀವಿ, ಬಿಡಿ ಸೇರ್ಕೊಂಡು ಆರಾಮ್ ತಿರ್ಗಾಳತ. ಕ್ಲಿಯರ್ ತಗೊಂಡಿ ತಗೋ, ಫಾಸ್ಟ್ ತಗೋ. ಕೈ ಹತ್ರಗೆ ಅವ ನೀವು ಮೂವರು ನಿಂಗೆ ನಿಂತ್ರಿ. ನಿಮ್ಮ ಮೈಯಾಗ ಪೋಸ್ಟ್ ಇಲ್ಲ, ಕೈ ಹತ್ರಗೆ ಅಲ್ಲಿ ಮುರ್ಕತ್ ಮಗನ. ಮತ್ತೆ ಎಲ್ಲಿ ಗಪ್ಲಿಂದ ಇರುತ್ತಲ್ಲ. ಹಾ, ಏನ್ ಹೆಸ್ರೇನ? ಹಾ, ನಾವು ಬೀಡಿ ಸೇರ್ಕೊಂಡ್ ತಿರ್ಗಾಡ್ತಾನ ಅತ್ತ ಯಾರು?
ಯಾದಗಿರಿ ಜಿಲ್ಲೆಯಾಗಿ 14 ವರ್ಷಗಳು ಕಳೆದರೂ 13 14 ಗಾಡಿ ಎಕ್ಸ್ಪ್ರೆಸ್ಗಳು ಇನ್ನೂವರೆಗೂ ರೈಲ್ವೆ ಸ್ಟೇಷನಲ್ಲಿ ನಿಲ್ಲುತ್ತಾ ಇಲ್ಲ. ಹಾಗಾಗಿ ಜನರಿಗೆ ತೊಂದರೆ ಆಗುತ್ತಿದೆ. ಗೂಳೆ ಹೋಗುವ ಜನರಿಗೆ, ಬೆಂಗಳೂರು ಆಗಿರ್ಬೋದು, ಇಲ್ಲಿ ಮುಂದೆ ಹೋಗ್ತಿರುವ ಎಲ್ಲರಿಗೂ ತೊಂದರೆ ಆಗುತ್ತಿದ್ದು, ತಕ್ಷಣ ಈ ಸಂಬಂಧಪಟ್ಟ ರೈಲ್ವೆ ಇಲಾಖೆ ಸಚಿವರಾದವರು ಈ ಕಡೆ ಯಾದಗಿರಿ ಜಿಲ್ಲೆ ಕಡೆ ಗಮನ ಹರಿಸಿ ಎಲ್ಲ ರೈಲುಗಳ ನಿಲುಗಡೆ ಮಾಡುವ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ.
ಬಾಂಬೆ. ಹ್ಮ್ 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 ಹ್ಮ್
ಹಾಗೂ ಈ ನೇರ ಒಂದು ವೇಳೆ ಮಾಡದಿದ್ದರೆ ಈ ಉಮೇಶ್ ಕೆ ಮುದ್ನಾಳ್ ಅವರ ನೇತೃತ್ವದಲ್ಲಿ ಹೋರಾಟ ನಿರಂತರ ಮಾಡಲಾಗುತ್ತದೆ ಎಂದು
ಇದೇ ಸಂದರ್ಭದಲ್ಲಿ
ಇದೇ ಸಂದರ್ಭದಲ್ಲಿ ನಮ್ಮ ಹೆಸರು ಪ್ರಭು ಅಂತ.
ಯಾದಗಿರಿ ಜಿಲ್ಲೆಯಾಗಿ 14 ವರ್ಷ ಕಳೆದರೂ ಎಲ್ಲ 14 ಟ್ರೈನ್ಗಳನ್ನು ಹೋಗ್ತಿದ್ದ ಸಂದರ್ಭದಲ್ಲಿ ಮೊನ್ನೆ ಲಾಕ್ಡೌನ್ 2019ರ ಮಧ್ಯದಲ್ಲಿ ಲಾಕ್ಡೌನ್ ಆಗ ಮಧ್ಯದಲ್ಲಿ ಇಂಟರ್ಸಿಟಿ ಅಂತೂ ಪೂರ್ತಿ ಬಂದಾಗಿಬಿಡ್ತು. ಈಗ ಹೋಗ್ತಂಥ ಈಗ ರೈತರಿಗಾಗಲಿ ಅಥವಾ ಇನ್ನಿವರು ಜನರಿಗೆ ಹೋಗ್ತಕ್ಕಂಥ ಮೇನ್ ಇಂಟರ್ಸಿಟಿನೇ ಮೇನ್ ಎಲ್ಲರಿಗೆ ಚಲೋ ಚೆನ್ನಾಗಿರೋದು.
ಕಡಬಡವರು
ಆಮೇಲೆ ಹುಡುಗರಿಗೆ ಅಪ್ ಆ್ಯಂಡ್ ಡೌನ್ ಮಾಡೋಕೆ ಇಂಟರ್ಸಿಟಿ ಇತ್ತು. ರಾಯಚೂರು, ಯಾದಗಿರಿ, ಬಿಜಾಪುರ ಬರ್ತಕ್ಕಂಥ ಇಂಟರ್ಸಿಟಿ ಟ್ರೈನ್ ಮಾತ್ರ ಸಾರ್ವಜನಿಕರಿಗೆ ಎಷ್ಟೊಂದು ಅನುಕೂಲವಾಗಿದ್ದದ್ದು. ಆದರೆ ಈಗ ಅದು ಬಂದಾಗಿದ್ದರಿಂದ ಮರು ಮತ್ತೆ ಚಾಲನೆ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ರೈಲ್ವೆ ಇಲಾಖೆದವರಿಗೆ.
ಮರ ಆರಂಭ.
ಅಕಸ್ಮಾತಾಗಿ ತಾವು ಈ ಗಮನಕ್ಕೆ ತಾವು ತರದಿದ್ದ ಪಕ್ಷದಲ್ಲಿ ನಾವು ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ಹೋರಾಟ ಮಾಡ್ತೇವೆ ಅಂತೇಳಿ ಆಶ್ವಾಸನೆ ಕೊಡ್ತಿದ್ದೇವೆ.
ನಿಮ್ಮ ಹೆಸರು?
ರವಿಕುಮಾರ್ ಗಡ್ಡೆಪ್ಪನವರು.